ನಾನು ಎ.ಸಿ. ಕೆರೂರ್ ಅಂತ, ದೈಹಿಕ ಶಿಕ್ಷಣ ಶಿಕ್ಷಕರು, ಸರ್ಕಾರಿ ಆದರ್ಶ ವಿದ್ಯಾಲಯ ಬಿದರಕುಂದಿ. ಎನ್.ಎಸ್. ಬಿರಾದರ್, ದೈಹಿಕ ಶಿಕ್ಷಣ ಶಿಕ್ಷಕರು, ಸರ್ಕಾರಿ ಆದರ್ಶ ವಿದ್ಯಾಲಯ ಬಿದರಕುಂದಿ. ಇವತ್ತಿನ ದಿವಸ ನಾವು ತಮ್ಮೊಂದಿಗೆ ಎಲಿಜಿಬಿಲಿಟಿ ಫಾರ್ಮ್ ಅನ್ನು ಯಾವ ರೀತಿ ಅಪ್ಲೋಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸವಿಸ್ತರವಾಗಿ ತಿಳಿಸಲು ಬರ್ತಾ ಇದ್ದೀನಿ. ಪ್ರಪ್ರಥಮವಾಗಿ ತಾವು ಮಾಡಬೇಕಾಗಿದ್ದು ಇಷ್ಟೇ. ನಾ ಈ ಒಂದು ಫಾರ್ಮೆಟ್ ಅನ್ನು ಬಿಡ್ತಾ ಇದ್ದೀನಿ, ಕಳಿಸ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ ತಮಗೆ. ಆ ಫಾರ್ಮೆಟ್ ಅನ್ನ ಯಾವ ರೀತಿ ಇರ್ತದೆ, ಅದ್ರ ಪ್ರಕಾರವಾಗಿ ಎಲ್ಲ ಭರ್ತಿ ಮಾಡಿ ಸ್ಕ್ಯಾನ್ ಮಾಡಿಕೊಂಡು ತಮ್ಮ ಡೆಸ್ಕ್ಟಾಪ್ ನಲ್ಲಿ ಇಟ್ಕೋಬೇಕು. ಪ್ರಪ್ರಥಮವಾಗಿ ತಾವು ಕ್ರೋಮ್ ಅನ್ನ ಓಪನ್ ಮಾಡಬೇಕು. ತದನಂತರ ತಾವು ಇಲ್ಲಿ ಸ್ಕೂಲ್ ಎಜುಕೇಶನ್ ಕರ್ನಾಟಕ ಇದರ ಲಾಗಿನ್ ಒತ್ತಬೇಕು. ತದನಂತರ ತಮಗೆ ಈ ಒಂದು ಡೆಸ್ಕ್ಟಾಪ್ ಓಪನ್ ಆಗ್ತದೆ. ಡೆಸ್ಕ್ಟಾಪ್ ಅಲ್ಲಿ ಸ್ಕೂಲ್ ಎಜುಕೇಶನ್ ಕರ್ನಾಟಕ ಸರ್ಕಾರ ಅಂತ ಇರ್ತದೆ, ಅದನ್ನ ಕ್ಲಿಕ್ ಮಾಡಬೇಕು. ಆಗ ಈ ರೀತಿಯಾದಂತಹ ವೆಬ್ಸೈಟ್ ಓಪನ್ ಆಗ್ತದೆ. ಈ ವೆಬ್ಸೈಟ್ ಅಲ್ಲಿ ತಾವು ಸ್ಕ್ರೋಲ್ ಅಪ್ ಮಾಡ್ಕೊಂತ ಕೆಳಗಡೆ ಬಂದು ನೇರವಾಗಿ ತಾವು E Government Software Engineering Service ಅಂತ ಕ್ಲಿಕ್ ಮಾಡಬೇಕು. ಆವಾಗ ಈ ಸಮಗ್ರ ಶಿಕ್ಷಣ ಕರ್ನಾಟಕ ತೆರೆದುಕೊಳ್ಳುತ್ತದೆ. ಅದರಲ್ಲಿ ತಾವು ಏನಪ್ಪಾ ಅಂದ್ರೆ ನೇರವಾಗಿ ಸ್ಪೋರ್ಟ್ಸ್ ಫಾರ್ ಟೆಸ್ಟಿಂಗ್ ಅಂತಿದೆ, ಅದಕ್ಕೆ ಕ್ಲಿಕ್ ಮಾಡಬೇಕು. ಈ ಒಂದು ಐಕಾನ್ ವೆಬ್ಸೈಟ್ ಓಪನ್ ಆಗ್ತದೆ. ಈ ವೆಬ್ಸೈಟ್ ಅಲ್ಲಿ ಸ್ಕೂಲ್ ಲಾಗಿನ್ ಕೇಳ್ತದೆ, ಸ್ಕೂಲ್ ಯೂಸರ್ ಐಡಿ ಮತ್ತು ಪಾಸ್ವರ್ಡ್ ಕೇಳ್ತದೆ. ತಮ್ಮ ಶಾಲೆಯ ಡೈಸ್ ಕೋಡ್ ಈ ಒಂದು ಲಾಗಿನ್ ಐಡಿ ಆಗಿರ್ತದೆ. ಪಾಸ್ವರ್ಡ್ ಸಹಿತ ಅದೇ ಯೂಸರ್ ಐಡಿನ ಬಳಕೆ ಮಾಡಬೇಕು. ತದನಂತರ ತಾವು ಇಲ್ಲಿ ಕೊಟ್ಟಂತ ಸೆಕ್ಯೂರಿಟಿ ಕೋಡ್ ಅನ್ನ ಹಾಕಬೇಕು. ಆಗ ನೇರವಾಗಿ ಲಾಗಿನ್ ನ ಮಾಡ್ಕೋಬೇಕು. ಇದರಲ್ಲಿ ಐದು ಆಪ್ಷನ್ ಇದೆ: ಇನ್ಸ್ಟ್ರಕ್ಷನ್ ಮತ್ತು application, PE teacher, review and sign out ಅಂತಿದೆ. ನಾವು ಈಗ ಅಪ್ಲಿಕೇಶನ್ ಹಾಕುವ ಸಲುವಾಗಿ ನಾನು ನೇರವಾಗಿ ಅಪ್ಲಿಕೇಶನ್ಗೆ ಕ್ಲಿಕ್ ಮಾಡ್ತೀನಿ. ಈಗ ಮಗುವಿನ SATS number ಅನ್ನ ತಾವು ನಮೂದಿಸಬೇಕು.
ಕ್ರೀಡಾಪಟುವಿನ SATS ನಂಬರನ್ನು ನಮೂದಿಸಬೇಕು.
8 ಮಗುವಿನ SATS number ಇದೆ, ಅದನ್ನ ಕ್ಲಿಕ್ ಮಾಡ್ತೀನಿ. ಆಮೇಲೆ ಫೆಚ್ ಮಾಡಬೇಕು. ಫೆಚ್ ಮಾಡಿದಾಗ ತಮಗೇನಪ್ಪಾ ಅಂದ್ರೆ ಪ್ರತಿಯೊಂದು ಮಾಹಿತಿ ಇಲ್ಲಿ ಫೆಚ್ ಆಗ್ತದೆ. ಮಗು ಎಲ್ಲಿ ಕೂತ್, ಯಾವ ಒಂದು ಏಜ್ ಅಲ್ಲಿ ಕೂತಿರ್ಬೇಕು ಅದ್ರ ಕೂತ್ಕೊಂಡಿರ್ತದೆ. ಆಮ್ಯಾಗ ನಾವು ಇಲ್ಲಿ ಏನಪ್ಪ ಅಂದ್ರ ಪ್ರತಿಯೊಂದು ಮಾಹಿತಿಯನ್ನ ಇದರಲ್ಲಿ ಭರ್ತಿ ಮಾಡ್ಬೇಕಾಗ್ತದ. ಇದೇನಪ್ಪ ಪಾರ್ಟಿಸಿಪೇಟ್ ಟೈಪ್ ಗ್ರೂಪ್ ಆಡ್ತಾರೋ ಅಥವಾ ಇಂಡಿವಿಜುವಲ್ ಆಟ ಆಡ್ತಾರೋ ಅದು ನೋಡ್ಬೇಕಾಗ್ತದೆ. ಗ್ರೂಪ್ ಇಲ್ಲಿ ನಾನು ಇಲ್ಲಿ ಆಯ್ಕೆ ಮಾಡ್ತಾ ಇರುವಂತ ವಿಷಯ ಏನಪ್ಪಾ ಅಂದ್ರೆ ಗ್ರೂಪ್ ತಗೋತಾ ಇದ್ದೀನಿ, ಗ್ರೂಪ್ ತಗೋತಾ ಇದ್ದೀನಿ. ಗ್ರೂಪ್ ಅನ್ನ ಕ್ಲಿಕ್ ಮಾಡ್ತೀನಿ. ಇಲ್ಲಿ ಗ್ರೂಪ್ ಅಲ್ಲಿ ಏನಪ್ಪಾ ಅಂದ್ರೆ ಗೇಮ್ ಆಗ್ತದೆ, ಯಾಕಂದ್ರೆ ರಿಲೇ ಒಳಗೆ ಬಂದ್ರು ಸಹಿತ ಬರ್ತದೆ. ಹಾಗಾಗಿ ಗ್ರೂಪ್ ಅಲ್ಲಿ ಮತ್ತೆ ಗ್ರೂಪ್ ಗೇಮ್ ತಗೋತಾ ಇದೀನಿ. ತಗೊಂಡು ಜೆಂಡರ್ ಆಟೋಮೆಟಿಕ್ ಆಗಿ ಅದು ಜನರೇಟ್ ಆಗಿರ್ತದೆ, ಏಜ್ ಆಗಿರ್ತದೆ. ಆಮೇಲೆ ಅಥ್ಲೆಟಿಕ್ ಇರೋ ಗೇಮ್ಸ್ ತಗೋತಿಲ್ಲ, ಆ ಗೇಮ್ಸ್ ಒಳಗೆ ಯಾವ ಗೇಮ್ ನಾನು ತಗೋಬೇಕು ಆಯ್ಕೆ ಮಾಡ್ತಾ ಇದೀನಿ ನಾನು. ಇಲ್ಲಿ ಮಗುವಿನ ಗೇಮು ಚೆಸ್ ಇದೆ, ಚೆಸ್ ಅನ್ನ ಆಯ್ಕೆ ಮಾಡ್ತಾ ಇದ್ದೀನಿ. ಆಮೇಲೆ ವ್ಯೂ ಅಂತಂದು ನಾ ಕ್ಲಿಕ್ ಮಾಡ್ತೀನಿ. ಅಲ್ಲಿ ಬಂದಾಗ ಅಲ್ಲಿ ಏನಪ್ಪಾ ಅಂದ್ರೆ ಆ ಮಗುವಿನ ಪೂರಾ ಡಾಟಾ ಇಲ್ಲಿ ಓಪನ್ ಆಗುತ್ತೆ, ಆಟೋಮೆಟಿಕ್ ಫೆಚ್ ಆಗಿರ್ತದೆ. ವಿದ್ಯಾರ್ಥಿ
ಮಗುವಿನ ಹೆಸರು ಆಟೋಮೆಟಿಕ್ ಫೆಚ್ ಆಗಿರ್ತದೆ.
ಆಮ್ಯಾಗ ತಂದೆ ಹೆಸರು, ತಾಯಿ ಹೆಸರು, ಅವರು ಹೋಮ್ ಟೌನ್ ಅಡ್ರೆಸ್, ಅದನ್ನ ಅವಕಾಶ ಏನಪ್ಪಾ ಅಂದ್ರೆ ಬದಲಾವಣೆ ಮಾಡಕ್ಕೆ ಅವಕಾಶ ಇರ್ತದೆ. ಇಲ್ಲಿ ಅವಶ್ಯಕತೆ ಇಲ್ಲ ಸಲಾಗಿ ನಾನು ಬಿಟ್ಟಿದ್ದೀನಿ. ಆಗಿರ್ತದೆ, ಏಜ್ ಫೆಚ್ ಆಗಿರ್ತದೆ. ಆಮೇಲೆ ಆ ಮಗುವಿನ ಡೇಟ್ ಆಫ್ ಜಾಯ್ನಿಂಗ್, ಆ ಮಗು 15/6ಕ್ಕೆ ಜಾಯ್ನ್ ಆಗಿದೆ, 15/6/2022. ಇದೇ ಫಾರ್ಮೆಟ್ ಅಲ್ಲಿ ತುಂಬಬೇಕು, ಇದೇ ಫಾರ್ಮೆಟ್ ಅಲ್ಲಿ ತುಂಬಬೇಕು. ನೋಡಿ ಇಲ್ಲಿ ಯಾವ ರೀತಿ ಇದೆ, 15-06-2022 ಇದೇ ಫಾರ್ಮೆಟ್ ಅಲ್ಲಿ ತುಂಬಬೇಕು. ಅಡ್ಮಿಷನ್ ನಂಬರ್ ಅಂಡ್ ಇಯರ್ ಅಂತ ಕೇಳ್ತಾರೆ. ಅಲ್ಲಿ ಬರಿತಾ ಇದ್ದೀನಿ 585/2022-23. ಇದೇ ಫಾರ್ಮೆಟ್ ಅಲ್ಲಿ ಇರಬೇಕು. ನಾವು ತುಂಬುವಂತ ಫಾರ್ಮೆಟ್ ಹೆಂಗಿರ್ಬೇಕು, ಇದೇ ಫಾರ್ಮೆಟ್ ಅಲ್ಲಿ ತುಂಬಬೇಕು ಅದನ್ನ. ಆಮೇಲೆ ಶಾಲೆ ಹೆಸರು ಫೆಚ್ ಆಗಿರ್ತದೆ, ಇನ್ಸ್ಟಿಟ್ಯೂಟ್ ಕೋಡ್ ಅದು ಊರು ಫೆಚ್ ಆಗಿರ್ತದೆ. ತದನಂತರ ಇನ್ಸ್ಟಿಟ್ಯೂಷನ್ ಫೋನ್ ನಂಬರ್ ಇದಲ್ಲ, ತಾವು ಹೆಡ್ ಮಾಸ್ಟರ್ ಕೊಡ್ಬೋದು ಅಥವಾ ತಾವು ಪಿ ಟೀಚರ್ ಕೊಡ್ಬೋದು.
ದೈಹಿಕ ಶಿಕ್ಷಣ ಶಿಕ್ಷಕರ ದೂರವಾಣಿ ಸಂಖ್ಯೆಯನ್ನು ತಾವು ನಮೂದಿಸಬೇಕು.
ನಂಬರ್ ಕೊಟ್ಟಿದ್ದೀನಿ. ತದನಂತರ ವಿದ್ಯಾರ್ಥಿ ಆಟೋಮೆಟಿಕ್ ನಂಬರ್ ಸ್ಕೂಲ್ ಫೆಚ್ ಆಗಿರ್ತದೆ. ಲಾಸ್ಟ್ ಇಯರ್ 8 ಇದ್ರೆ 8 ಹಾಕ್ತೀನಿ. ಇರ್ಲಿಲ್ಲಪ್ಪ ಅಂದ್ರೆ ಎಷ್ಟನೇ ಕ್ಲಾಸ್ ಇತ್ತು. ಇಲ್ಲಿ ಏನಪ್ಪಾ ಅಂದ್ರೆ ಪರ್ಸನ್ ಐಡೆಂಟಿಫಿಕೇಶನ್ ಮಾರ್ಕ್ಸ್ ಒಳಗೆ ಕಡ್ಡಾಯವಾಗಿ ನಾವೇನಪ್ಪಾ ಅಂತಂದ್ರೆ ಇಲ್ಲಿ ಎರಡು ಮಾರ್ಕ್ ಅನ್ನು ಬರಿಬೇಕಾಗ್ತದೆ. ಮೂರು, ಎರಡು ಕಡ್ಡಾಯವಾಗಿ ಎರಡು ತುಂಬಲೇಬೇಕು. ಇಲ್ಲಿ ಟ್ರ್ಯಾಕ್ಸೂಟ್ ಸೈಜ್ ಕೇಳ್ತದೆ, 6ರಿಂದ 50ರೊಳಗೆ ಅಲೋ ಇರ್ತದೆ. ನಾನಿಲ್ಲಿ ಆ ಮಗುವಿಂದು 38 ಹಾಕ್ತಾ ಇದ್ದೀನಿ. ಅದೇ ರೀತಿ ಸೈಜ್ ಶೂ ಸೈಜ್ ಕೇಳ್ತದೆ, ಅದು 5ರಿಂದ 12 ಇರ್ತದೆ. ನಾನು ಇಲ್ಲಿ ಶೂ ಸೈಜ್ 8 ಹಾಕ್ತಾ ಇದ್ದೀನಿ. ತದನಂತರ ಈ ಮಗುವಿನ ಫೋಟೋನ ಅಪ್ಲೋಡ್ ಮಾಡಬೇಕು. ಆ ಮಗುವಿನ ಫೋಟೋ ಎಷ್ಟು MB ಇರ್ಬೇಕಂದ್ರೆ 50 KB ಒಳಗೆ ಇರಬೇಕು. ನಾನು ಇಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಓಪನ್ ಮಾಡ್ಕೊಂಡೆ, ಬಂದ್ಬಂತು. ಒಂದು ಕಡಿಮೆ ಜಾಸ್ತಿ ಇತ್ತಪ್ಪ ಅಂದ್ರೆ ಅದು ತೆಗೆದುಕೊಳ್ಳೋದಿಲ್ಲ. ಹಾಗಾಗಿ ತಾವು ಮಾಡಿದಂತಹ ಫೋಟೋ ಏನಂತಲ್ಲ JPG ಅಥವಾ PNG ಇರಬೇಕು, ಅದು 50 KB ಒಳಗಿರಬೇಕು. ನೆಕ್ಸ್ಟ್ ಅದೇ ರೀತಿ ಸಿಗ್ನೇಚರ್ ತಗೋಬೇಕು ಆ ಮಗುವಿಂದು. ಆ ಮಗುವಿನ ಸಿಗ್ನೇಚರ್ ಅನ್ನ ನಾವು ಮುಂಚೆ ಮಾಡ್ಕೊಂಡಿರ್ಬೇಕು, ಅದು ಸಹಿತ 50 KB ಒಳಗೆ ಇರಬೇಕು. ತದನಂತರ ಬ್ಯಾಂಕ್ ಡೀಟೇಲ್ಸ್ ಕೇಳ್ತಾ ಇದ್ದಾನೆ, ಬ್ಯಾಂಕ್ ಡೀಟೇಲ್ ಅನ್ನ ಹಾಕೋಬೇಕು.
ಮಗುವಿನ ಬ್ಯಾಂಕ್ ಖಾತೆಯ ನಂಬರನ್ನು ಇಲ್ಲಿ ಭರ್ತಿ ಮಾಡಬೇಕು ಮತ್ತು ಅದರಂತೆ IFSC code, bank ಹೆಸರನ್ನು ಭರ್ತಿ ಮಾಡಬೇಕು.
ಅದೇ ರೀತಿಯಾಗಿ IFSC code SBIN.
ಮಗುವಿನ ಅಕೌಂಟ್ ನಂಬರ್, IFSC code ಮತ್ತು ಬ್ಯಾಂಕ್ ಹೆಸರನ್ನು ಸಂಪೂರ್ಣವಾಗಿ ನಮೂದಿಸಬೇಕು.
ಇಲ್ಲಿ ಅದಕ್ಕೆ ಮುಂಚಿತ ಮತ್ತೊಂದು ಏನಪ್ಪಾ ಅಂತಂದ್ರೆ, ಮಗು ಒಂದರಲ್ಲಿ ಆಟ ಆಡೋದಿಲ್ಲ, ಒಂದಕ್ಕಿಂತ ಹೆಚ್ಚರಲ್ಲಿ ಆಟ ಭಾಗವಹಿಸಿದ ಸಂದರ್ಭದಾಗ ನಾ ಏನ್ ಮಾಡ್ಬೇಕಾಗ್ತಿಲ್ಲ, ಎರಡು ಇವೆಂಟ್ ಇದೆ. ಆ ಎರಡು ಇವೆಂಟ್ ಅನ್ನ ಎರಡು ಇವೆಂಟ್ ಹಾಕಿದಾಗ ಇಲ್ಲಿ ಇವೆಂಟ್ ಆಡೆಡ್ ಸಕ್ಸಸ್ಫುಲ್ ಬರ್ತದೆ. ಓಕೆ ಅಂತ ಮಾಡಿ. ಅವಾಗ ನೋಡಿ, ಈ ಕಡೆ ನೋಡಿ ಗೊತ್ತಾಗುತ್ತೆ, ಚೆಸ್ ಗೇಮ್ ಅಲ್ಲಿ ಆಡ್ ಆಗಿದೆ. ನಾ ಮತ್ತೊಮ್ಮೆ ಏನ್ ಮಾಡ್ತಪ್ಪ, ಮತ್ತು ಆ ಮಗು ಅದೇ ಮಗು ಬೇರೆದ್ರಲ್ಲಿ ಪಾರ್ಟಿಸಿಪೇಟ್ ಮಾಡ್ತದೆ, ಯಾವ್ದ್ರಲ್ಲಿ ಹಾಕಿರ್ತದ ಮಾಡ್ತದ, ಆ ಮಗುವಿಗೆ ಅದ್ರಲ್ಲಿ ಹಾಕ್ಬೇಕಾಗ್ತದ. ಈಗ ಮತ್ತೆ ಗ್ರೂಪ್ ಗೇಮ್ ಅಲ್ಲಿ ಹಾಕಿದೀನಿ. ಆ ಗ್ರೂಪ್ ಗೇಮ್ ಅಲ್ಲಿ ಬಾಲ್ ಬ್ಯಾಡ್ಮಿಂಟನ್.
ಬಾಲ್ ಬ್ಯಾಡ್ಮಿಂಟನ್ ಗೇಮ್ ಐತದು, ಆ ಗೇಮಿಂಗ್ ತಗೋತಾ ಇದ್ದೀನಿ. ಇಲ್ಲಿ ಯಾವ ತಗೋತಾ ಇದ್ದೀನಿ? ಇಲ್ಲಿ ಬಾಲ್ ಬ್ಯಾಡ್ಮಿಂಟನ್ ತಗೊಂಡೆ. ತದನಂತರ ಏನ್ ಮಾಡ್ತೀನಿ? ಇಲ್ಲಿ ಮತ್ತೊಮ್ಮೆ ಮತ್ತೊಂದು ಅದೇ ಮಗು ಇನ್ನೊಂದ್ರಲ್ಲಿ ಬೇರೆ ಆಡ್ತಾ ಇದೆ. ಹಾಗಾಗಿ ಮತ್ತೆ ಆ್ಯಡ್ ಇವೆಂಟ್ ಕೊಡ್ತೀನಿ. ಮತ್ತೆ ಇವೆಂಟ್ ಆ್ಯಡ್ ಆಯ್ತು ನೋಡಿ. ಈಗ ಚೆಸ್ ಬಂತು, ಬಾಲ್ ಬ್ಯಾಡ್ಮಿಂಟನ್ ಬಂತು. ಅದೇ ರೀತಿಯಾಗಿ ಈಗ ಇಂಡಿವಿಜುವಲ್ ಹೋಗ್ತಾ ಇದ್ದೀನಿ. ಆ ಮಗು ಅಥ್ಲೆಟಿಕ್ ಅಲ್ಲಿ ಆಡ್ತಾ ಇದೆ, ಆಗ ಅಥ್ಲೆಟಿಕ್ ತಗೋತಾ ಇದ್ದೀನಿ. ತದನಂತರ ಕೆಟಗರಿ ಒಳಗೆ ಏನ್ ಮಾಡ್ತಾರೆ? ಇಲ್ಲಿ ಇದರಲ್ಲಿ 200 ಮೀಟರ್ ರನ್ನಿಂಗ್ ಇದೆ, ಹೋಗ್ಬೇಕು. ಇವೆಂಟ್ ಅನ್ನ ಆಡ್ ಆಗಿದೆ ಅಂತ ಬಂತು. ಇಲ್ಲಿ ನೋಡಿ, ಚೆಸ್ ಬಂತು, ಬಾಲ್ ಬ್ಯಾಡ್ಮಿಂಟನ್ ಬಂತು, 200 ಮೀಟರ್, ಇವು ಮೂರು ಸಹಿತ ಎರಡದು. ಈಗ ಏನ್ ಮಾಡ್ತೀನಿ? ಮತ್ತೆ ವ್ಯೂ ಹೋಗ್ತಾ ಇದೀನಿ ನಾನು. ಅವಶ್ಯಕತೆ ಇದ್ದಾಗ ಎಡಿಟ್ ಅನ್ನ ಮಾಡ್ಕೋಬಹುದು. ಒಂದ್ಸಲ ಎಡಿಟ್ ಮಾಡಿಬಿಟ್ಟು ಚೆಕ್ ಮಾಡಬೇಕು. ಏನಾದರೂ ಬದಲಾವಣೆ ಮಾಡೋ ಅವಕಾಶ ಇದ್ರೆ ಮಾಡ್ಕೋಬಹುದು. ಇಲ್ಲಿ ನೋಡ್ತಾ ಇದೀನಿ, ಯಾವುದಕ್ಕೂ ಅವಕಾಶ ಇಲ್ಲ. ಹಾಗಾಗಿ ತಲೆಗೆಡಿಸ್ಕೊಂಗಿಲ್ಲ, ನೇರವಾಗಿ ನಾವು ಅಪ್ಲೋಡ್ ನ ಮಾಡಬಹುದು. ಈಗ ಇಲ್ಲಿ ಮಗುವಿನ ಒಂದು ಏನಪ್ಪಾ, ಅಕ್ಸೆಪ್ಟ್ the declaration ಅಂತ ಐತಿ, ಅದನ್ನ ಮಾಡಿಬಿಟ್ಟು ಇಲ್ಲಿ ನಾವು ಡಿಕ್ಲರೇಷನ್ ನ ಅಪ್ಲೋಡ್ ಮಾಡ್ಬೇಕಾಗ್ತದ. ಇಲ್ಲಿ ಚಾಯ್ಸ್ ತಗೊಳ್ರಿ. ತಗೊಂಡ್ಬಿಟ್ಟು ಇಲ್ಲಿ PDF ಮಾಡಿ ಇಟ್ಟಿರ್ತೀರಿ ನೀವು, ಆ PDF ಅನ್ನ ಅಪ್ಲೋಡ್ ಮಾಡ್ಕೋಬೇಕು. ಇಲ್ಲಿ ಅಪ್ಲೋಡ್ ಆಯ್ತು. ಈಗ ಸಬ್ಮಿಟ್ ಕೊಡ್ರಿ, ಅದು ಸಕ್ಸಸ್ಫುಲ್ ಆಗಿರ್ತದ. ಆಮೇಲೆ ಈ ನಂಬರ್ ಬಂದಿರ್ತದ, ಈ ನಂಬರ್ ಅನ್ನ ತಾವು ಬಾಜಿಟ್ಕೋಬೇಕು. ಓಕೆ, ಈಗ ಇಲ್ಲಿ ಏನಪ್ಪಾ ಅಂದ್ರೆ ನಮ್ದು ಈ ಮಗುವಿನ ಪೂರ ಡಿಕ್ಲರೇಷನ್ ಇದು ಎಲಿಜಿಬಿಲಿಟಿ ಫಾರ್ಮ್ ರೆಡಿ ಆಯ್ತು. ಇದೇ ಎಲಿಜಿಬಿಲಿಟಿ ಫಾರ್ಮ್ ಇದೆ. ಇದನ್ನ ಏನ್ ಮಾಡ್ಕಪ್ಪ ಅಂದ್ರೆ ತಾವು ಪ್ರಿಂಟ್ ಅನ್ನ ತೆಗೆದುಕೊಳ್ಬೇಕಾಗ್ತದೆ. ಇಲ್ಲಿ ಪ್ರಿಂಟ್ ಹೋಗ್ತಾ ಇದೀನಿ. ತಾವು ನೇರವಾಗಿ ಪ್ರಿಂಟರ್ ತೆಗೆದುಕೊಳ್ಳಿ, ಬೇಡಪ್ಪ ಅಂತಂದ್ರೆ ತಾವು ಸೇವ್ ಮಾಡ್ಕೊಂಡು PDF ಅನ್ನ ಇಟ್ಕೋಬೇಕು. ಇದು ಯಾರ್ದು?
ಆ ಮಗುವಿನ ಪ್ರಿಂಟನ್ನು ತೆಗೆದಕ್ಕಿಂತ ಮುಂಚಿತವಾಗಿ PDF ಮಾಡಿಕೊಂಡು ತಾವು ತಮಗೆ ಯಾವ ಫೈಲಲ್ಲಿ ಬೇಕೋ ಆ ಫೈಲಲ್ಲಿ ಫೈಲ್ ಮಾಡಿ ಇಟ್ಕೋಬೇಕು.
ಈ ರೀತಿಯಾಗಿ ತಾವು ಇದನ್ನ PDF ಮಾಡಿಟ್ಕೊಂಡು ಇಟ್ಕೋಬೇಕಾಗ್ತದೆ.
ತದನಂತರ ಪ್ರಿಂಟ್ ತೆಗೆದುಕೊಳ್ಬೇಕು.
ತದನಂತರ ಇಲ್ಲಿ ಕ್ಲೋಸ್ ಮಾಡ್ಕೊಂಡ್ ಬರ್ತೀರಿ. ಕ್ಲೋಸ್ ಮಾಡ್ಕೊಂಡು ತಾವು ಮತ್ತೆ ಎಲ್ಲಿ ಹೋಗ್ಬೇಕಪ್ಪ ಅಂದ್ರೆ ಪಿ ಟೀಚರ್ ಲಾಗಿನ್ಗೆ ಹೋಗ್ಬೇಕು. ಇದು ಸೆಕೆಂಡ್ ಸೆಕ್ಷನ್. ಇದರಲ್ಲಿ KZ number.
KZ ನಂಬರನ್ನು ಭರ್ತಿ ಮಾಡಬೇಕು. ಪಿ ಟೀಚರ್ KZ ನಂಬರನ್ನು ಇಲ್ಲಿ ಭರ್ತಿ ಮಾಡ್ತಾಯಿದ್ದೀನಿ. ತದನಂತರ ಅವರ ಹೆಸರನ್ನು ನೋಂದಾಯಿಸಬೇಕು. ಅದೇ ರೀತಿಯಾಗಿ ಅವರ ಮೊಬೈಲ್ ಸಂಖ್ಯೆಯನ್ನು ಬರೆಯಬೇಕು. ಪಿ ಟೀಚರ್ ತಂದೆಯ ಹೆಸರನ್ನು ನೋಂದಾಯಿಸಬೇಕಿಲ್ಲಿ. ಅದೇ ರೀತಿಯಾಗಿ ಜೆಂಡರ್ ಕೇಳ್ತಾ ಇದ್ದಾರೆ. ಜೆಂಡರಲ್ಲಿ ಹೆಣ್ಣದು ಗಂಡದು ಅದನ್ನು ಹಾಕಬೇಕು. ಡೆಸಿಗ್ನೇಷನ್ ಇದ್ದಲ್ಲಿ ಕೋಚ್ ಅಂತ ಪಿ ಟೀಚರ್ ಹಾಕ್ಕೋಬೇಕು. ಟೀಮ್ ಮ್ಯಾನೇಜರ್ ಹೋಗ್ತಾಯಿದ್ರಪ್ಪ ಅಂದರೆ ಅವರಿಗೆ ನಾವು ಏನಪ್ಪ ಅಂತಂದರೆ ಮ್ಯಾನೇಜರ್ ಅಂತ ಹಾಕ್ತೀವಿ. ಅವ್ರ ಡೇಟ್ ಆಫ್ ಬರ್ತು, ಯಾರು ಹೋಗ್ತಾರೆ ಅವ್ರ ಡೇಟ್ ಆಫ್ ಬರ್ತ್ ಹಾಕಬೇಕು. ನಂತರ ಇಲ್ಲಿ ಮೊಬೈಲ್ ಸಂಖ್ಯೆಯನ್ನು ನಮೂದಿಸಬೇಕು.
ತದನಂತರ PE ಟೀಚರ್ದ ಫೋಟೋವನ್ನು ತಾವು ಈಗಾಗಲೇ ಡೆಸ್ಕ್ಟಾಪಲ್ಲೋ ಎಲ್ಲಿ ಸ್ಟಾಕ್ ಮಾಡಿಟ್ಟಿರ್ತೀರಿ, ಅದನ್ನು ಇಲ್ಲಿ ಫೆಚ್ ಮಾಡಲಿಕ್ಕೆ ತೆಗೆದುಕೊಳ್ಬೇಕು. ಅಲ್ಲಿ ಫೆಚ್ ಮಾಡಿದ ಮೇಲೆ ಕೆಳಗಡೆ ರಿಜಿಸ್ಟ್ರೇಷನ್ ಅಂತ ಇರ್ತದೆ. ಆ ರಿಜಿಸ್ಟ್ರೇಷನ್ನ ಕ್ಲಿಕ್ ಮಾಡಿಬಿಟ್ರಪ್ಪ ಅಂದರೆ ಇಲ್ಲಿ PE ಟೀಚರ್ದ ರಿಜಿಸ್ಟ್ರೇಷನ್ ಮುಗ್ದಂಗೆ. ಅದೇ ರೀತಿ ಸೇಮ್ ಆಗಿ ಟೀಮ್ ಮ್ಯಾನೇಜರ್ ರಿಜಿಸ್ಟ್ರೇಷನ್ ಮಾಡಬೇಕು ಅಂದಾಗ ಡೆಸಿಗ್ನೇಷನ್ ಇದ್ದ ಜಾಗದಲ್ಲಿ ಮೇಲ್ಗಡೆ ಕೋಚು, ಕೆಳಗಡೆ ಮ್ಯಾನೇಜರ್ ಅಂತ ಇರ್ತದೆ. ಮ್ಯಾನೇಜರನ್ನು ಆಯ್ಕೆ ಮಾಡಿದಾಗ ಆ ಮ್ಯಾನೇಜರ್ ಪೂರ ಡೀಟೇಲನ್ನು ತಾವು ಫಿಲಪ್ ಮಾಡಿದಾಗ ಅದು ರಿಜಿಸ್ಟ್ರೇಷನ್ ಆಗುವುದು. ಇಲ್ಲಿಗೆ ಕೋಚ್ ಮತ್ತು ರಿಜಿಸ್ಟ್ರೇಷನ್ ಕ್ರಿಯೆ ಸಹಿತ ಕಂಪ್ಲೀಟ್ ಆದ ಹಾಗೆ. ಇದುವರೆಗೆ ವೀಕ್ಷಿಸಿದ ತಮಗೆಲ್ಲರಿಗೂ ತುಂಬ ಹೃದಯದ ಅಭಿನಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ.